ಮೇಡಮ್, ನಾವು ರೆಕಗ್ನೈಸ್ ಆಗೋದಕ್ಕಿಂತ ಹೆಚ್ಚಾಗಿ ಎಷ್ಟೊಂದ್ ಜನ ಯೂಟ್ಯೂಬ್ ಅಲ್ಲಿ ಜೀವನ ಮಾಡ್ಬೋದು ಅಂತ ತೋರ್ಸ್ಕೊಟ್ಟಿದೆ ಅವರು. ನಾವ್ ಇವತ್ತುವರೆಗೂ ನಾವು ಅಂದ್ರೆ ಏನೋ ಒಂದು ದುಡಿಮೆ ಮಾಡ್ತಾ ಇದೀವಿ ಅಂದ್ರೆ ಯೂಟ್ಯೂಬ್ ಕಾರಣ. ಆ ಯೂಟ್ಯೂಬ್ ದಾರಿ ತೋರ್ಸ್ಕೊಟ್ಟಿದೆ ಅವರು. ಸೊ ನಮ್ಗೆ ಸಿನಿಮಾ ಆಫರ್ಸ್ ಬರಕ್ ಸ್ಟಾರ್ಟ್ ಆಗಿ ಆಲ್ರೆಡಿ 3 years, starting 2 years ಏನ್ ಬರ್ಲಿಲ್ಲ. ಅದಾದ್ಮೇಲೆ 3 ಇಯರ್ಸ್, ಇನ್ನೊಂದು 3 ಇಯರ್ಸ್ ಇಂದ ಬರ್ತಾ ಇದೆ. ಸೊ ಅದಾದ್ರೂ ನಾವು ಇವತ್ತು ಅವ್ರ ಜೊತೆ ಶಾರ್ಟ್ ಫಿಲಮ್ ಮಾಡ್ತಾನೆ ಇದೀವಿ, ಮುಂದೆನೂ ಮಾಡ್ತಾ ಇರ್ತೀವಿ. ಮುಂದೆ ಅವ್ರು ಯಾವತ್ತು ಯಾವ ಕ್ಯಾರೆಕ್ಟರ್ ಹೇಳ್ತಾರೆ, ನಾನು ಇವತ್ತು ಇಲ್ಲಿ ಸ್ಟೇಜ್ ಮೇಲೆ ಹೇಳ್ತಾ ಇದ್ದೀನಿ, ನಾವು ಎಷ್ಟೇ ಎತ್ತರಕ್ಕೆ ಹೋದ್ರು ಅಷ್ಟೇ, ಹೋಗ್ಲಿಲ್ಲ ಅಂದ್ರೂ ಅಷ್ಟೇ, ಅವಾಗ್ಲೂ ಜೊತೆಲಿ ಇದೀವಿ, ಮುಂದೆನೂ ಜೊತೆಲಿ ಇರ್ತೀವಿ, ಯಾವಾಗ್ಲೂ ಜೊತೆಲಿ ಇರ್ತೀವಿ. ನಾವು ಅವ್ರ ಜೊತೆ ಅಲ್ಲ, ಅವರು ನಮ್ ಅಂದ್ರೆ ನಾವು ಅವ್ರ ಜೊತೆ ಇರ್ಬೇಕಾಗಿರೋದು, ಅಂದ್ರೆ ನಮ್ಗೆ ಅನಿವಾರ್ಯ ಇರೋದು, ಅದ್ ನಿಜ ಅಲ್ವಾ? ಒಬ್ಬ ಕಲಾವಿದನಾಗಿ ನಿರ್ದೇಶಕರ ಅವಶ್ಯಕತೆ ನಮ್ಗಿರೋದು, ಅವ್ರಿಗೆ ನಮ್ಮ ಅವಶ್ಯಕತೆ ಇಲ್ಲ. ಯಾಕೆಂದ್ರೆ ನಮ್ಮಂತವ್ರು ಎಷ್ಟೊಂದ್ ಜನ ಕ್ರಿಯೇಟ್ ಮಾಡ್ಬೋದು ಅವರು.
ಈಗಲ್ಲ ಸರ್, ಮುಂದೆ.
ಮುಂದೆನೂ ಅಷ್ಟೇ ಮೇಡಮ್. ಅಂದ್ರೆ ಇವಾಗ್ಲೂ ನಮ್ಗೆ ಆಫರ್ಸ್ಗಳು ಬರ್ತಾ ಇದೆ, ಸಿನಿಮಾ ಮಾಡ್ತಾ ಇದೀವಿ, ಬಟ್ ಇವಾಗ್ಲೂ ನಾವು ಜೊತೆ ಶಾರ್ಟ್ ಫಿಲಮ್ ಮಾಡ್ತಾ ಇದೀವಿ. <laughs> ಎಲ್ಲರ ಜೊತೆಗಿದ್ದೀವಿ.
ಅದೇ ಸರ್, ಅದೇ ನಮ್ಮ ಆಸೆ ಗ್ರೂಪ್ ಹಾಗೆ ಮುಂದುವರಿಲಿ ಅಂತ, ಚೆನ್ನಾಗಿರ್ಲಿ ಅಂತ.
ಹೌದೌದು, ಅಲ್ಲಲ್ಲ, ಖಂಡಿತ ಹೌದು, ಖಂಡಿತ ಹೌದು. ಅಯ್ಯೋ ಖಂಡಿತ ಹೌದು.
ನೀವು ಚೆನ್ನಾಗಿ ಮಾಡಿದ್ದೀರಾ ಎಲ್ಲರೂ ಕೂಡ.
Thank you, thank you, thank you.
ಹಂಗೆ ಅಜಯ್.
ಅಂತಿದ್ದಾರೆ. ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ನಮಸ್ಕಾರ. ನಾನು ವಿಶ್ವಾಸ್. ತುಂಬ ದಿನ ಆಗಿತ್ತು ಈ ಕಡೆ ಬಂದು. ಸೀರಿಯಲಲ್ಲಿ ಬ್ಯುಸಿ ಆಗ್ಬಿಟ್ಟಿದ್ವಿ. ಸೀರಿಯಲ್ ಮುಗಿದ ತಕ್ಷಣ ಸಿನಿಮಾ ಪ್ರೆಸ್ ಮೀಟು, ಸಿನಿಮಾಗಳು ಸ್ಟಾರ್ಟ್ ಆಗಿದೆ. ತುಂಬ ಅವಕಾಶಗಳು ಸಿಗ್ತಾ ಇಲ್ಲ, ಸಿಗ್ತಾ ಇದೆ. ಒಂಥರ ಒಂದು ಮೀಡಿಯಂ ರೇಂಜಲ್ಲಿ ಓಡಾಡ್ತಿದ್ದೀನಿ. ತುಂಬ ದಿನ ಆಗಿತ್ತು ಎಲ್ಲರೂ ಮೀಟ್ ಮಾಡಿ. ಸೊ amrutanjan short ಫಿಲಮನ್ನೆಲ್ಲ ಇವಾಗ ಸ್ಟಾರ್ಟ್ ಮಾಡಿದ್ದು ಮಾಡೋಕ್ಕೆ. ಮುಂಚೆ ಎಲ್ಲ ಸಿನಿಮಾಗಳಲ್ಲೇ ತುಂಬ ಪ್ರೆಸ್ ಮೀಟಲ್ಲಿ ಎಲ್ಲರನ್ನೂ ಮೀಟ್ ಮಾಡಿದ್ದೀನಿ. ಆ್ಯಂಡ್ ಈ ಶಾರ್ಟ್ ಫಿಲಮಲ್ಲಿ, ಸೊ ಈ ಸಿನಿಮಾದಲ್ಲಿ ನಾನು ಬಾಡಿ ಗಾರ್ಡ್ ಕ್ಯಾರೆಕ್ಟರ್ ಮಾಡಿದ್ದೀನಿ. ಸುಧಾಕರ್ ಅವ್ರಿಗೆ ಬಾಡಿ ಗಾರ್ಡ್. ಸೆಕೆಂಡ್ ಹಾಫ್ ಅಲ್ಲಿ ನಂದು ಸ್ವಲ್ಪ ಫನ್ಸ್ ಬರುತ್ತೆ. ಅಲ್ಲಲ್ಲಿ ಒಂದು ಒಂದು ಸ್ವಲ್ಪ ಕಾಮಿಡಿ ಮಾಡಿ ಮಾಡಿ ಹೋಗ್ತಿರ್ತೀನಿ. ತುಂಬ ಅದ್ಭುತವಾಗಿ ತುಂಬ ಚೆನ್ನಾಗಿ ಬಂದಿದೆ. ನೀವು ನೋಡಿದ್ರೆ ನಾನು ನೋಡ್ತೀರ ನನ್ನಲ್ಲಿ ಸಿನಿಮಾದಲ್ಲಿ, ಅದನ್ನು ನಾನು ಹೇಳಬಲ್ಲೆ. ಕ್ಯಾರೆಕ್ಟರ್ದೇ ನಾನು ನನ್ನನ್ನು ಏನು ನೋಡಿಲ್ಲ ಇದುವರೆಗೂ ಅದನ್ನ ನೋಡ್ತೀರಾ. ಈ ಎಲ್ಲರೂ ನೋಡೋರೆ, ನೀವು ಸ್ವಲ್ಪ ನೋಡ್ಬೇಕು, ತೋರಿಸ್ತೀನಿ ಅವತ್ತು. ಹೇಳಿ. ಅದು ಚೆನ್ನಾಗೆ, ತುಂಬ ಅದ್ಭುತವಾಗಿದೆ. ಒಂದು ಆಯುಧ ಇರುತ್ತೆ ಕೈಯಲ್ಲಿ ಯಾವಾಗಲೂ, ಚೆನ್ನಾಗಿರುತ್ತೆ. ಅದು ಸ್ವಲ್ಪ ಸ್ಲೋ ಮೋಷನ್ ಅಲ್ಲಿ ತೋರಿಸ್ತಾರೆ ಅವ್ರು ಬೇರೆ. Thank you, thank you ಎಲ್ರಿಗೂ. ಅಲ್ಲ, ಒಂದು ಆಯುಧ ಇರುತ್ತೆ, ಒಂದು ಕಟ್ ಮಾಡೋದು ಯಾರಿಗೋ ಏನಾದರೂ ಅದೊಂದು ಇರುತ್ತೆ. ತುಂಬ ಅದ್ಭುತವಾಗಿದೆ. ಡೈರೆಕ್ಟರ್ ಆಲ್ರೆಡಿ ಸಾಕು ಬಿಡು ಅಂತಾರೆ. Thank you, ತುಂಬ ಸಪೋರ್ಟ್ ಮಾಡಿ. ತುಂಬ ದಿನ ಆಗಿತ್ತು, ಮತ್ತೆ ಬರ್ತಾನೆ ಇರ್ತೀನಿ. ಬರೋ ಥರ ನೀವು ಮಾಡಿ, ನೀವು ಸಪೋರ್ಟ್ ಮಾಡೋಣ, ನಾವು ಮತ್ತೆ ಬರ್ತೀವಿ. Thank you, ಧನ್ಯವಾದಗಳು.